Bigg Boss Kannada season 12ನ ದೊಡ್ಡಮನೆಯಲ್ಲಿ ಹೊಸ ಹೊಸ ಟಾಸ್ಕ್ಗಳನ್ನು ನೀಡಲಾಗುತ್ತಿದೆ. ಬಿಗ್ ಬಾಸ್ನಿಂದ ಈ ವಾರ ಹೊರ ಹೋಗಲಿರುವ ಸ್ಪರ್ಧಿಗಳ ಪಟ್ಟಿ ಘೋಷಣೆ ಮಾಡಲಾಗಿದೆ. 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಯಾರು ಹೊರ ಹೋಗಬಹುದು ಎಂದು ನಾಮಿನೇಟ್ ಆದವರ ಎದೆ ಬಡಿತ ಹೆಚ್ಚಾಗಿದೆ. ಇದರ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಹೊಸದೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದೇನೆಂದು ನೋಡೋಣ ಬನ್ನಿ. Bigg Boss student of the week task ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ಕಂಟೆಸ್ಟೆಂಟ್ಗಳು ತಮ್ಮ ಎರಡು ಭಾವಚಿತ್ರಗಳನ್ನು ತೆಗೆದುಕೊಂಡು ಬೇರೆ ಯಾರಿಗೂ ಸಿಗದಂತೆ ಬಚ್ಚಿಡಬೇಕು. ಈ ಬಚ್ಚಿಟ್ಟ ಫೋಟೋಗಳನ್ನು 4 ಬೆಂಬಲಿತ ಅಭ್ಯರ್ಥಿಗಳು ಹುಡುಕಿ ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಇಡಬೇಕು. ಖಾಲಿ ಫ್ರೇಮ್ನಲ್ಲಿ ತನ್ನ ಭಾವಚಿತ್ರ ಹೊಂದಿದ ಅಭ್ಯರ್ಥಿ ಸ್ಟೂಡೆಂಟ್ ಆಫ್ the week ಆಗ್ತಾರೆ. ಸದ್ಯ ಈ ಟಾಸ್ಕ್ ಕೊಡಲಾಗಿದ್ದು, ಕಾವ್ಯ, ಗಿಲ್ಲಿ ನಟ, ಇನ್ನೊಬ್ಬ ಸ್ಪರ್ಧಿ ಸೇರಿ ಮೂವರು ತಮ್ಮ ತಮ್ಮ ಫೋಟೋಗಳನ್ನು ತೆಗೆದುಕೊಂಡು ಯಾರಿಗೂ ಕಾಣದಂತೆ ಬಚ್ಚಿಟ್ಟಿದ್ದಾರೆ. ಆದರೆ ಈ ಫೋಟೋಗಳು ಎಲ್ಲಿವೆ ಎಂದು ಸೂರಜ್, ಬಾಳು, ರಕ್ಷಿತಾ ಹಾಗೂ ಧ್ರುವಂತ್ ಹುಡುಕಿಕೊಟ್ಟಿದ್ದಾರೆ. ಫೋಟೋ ತೆಗೆದುಕೊಂಡು ಬಂದು ಎಕ್ಸ್ ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಇಟ್ಟಿದ್ದಾರೆ. ಆದರೆ ಧ್ರುವಂತ್ ಫೋಟೋ ತೆಗೆದುಕೊಂಡು ಓಡುವಾಗ ಬಾಳು ಅವರ ಕಾಲು ಹಿಡಿದು ನಿಲ್ಲಿಸಿದ್ದಾರೆ. ಸೂರಜ್ ಕೂಡ ಧ್ರುವಂತ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇಬ್ಬರು ಸೇರಿ ಧ್ರುವಂತ್ ಬಳಿ ಇರುವ ಫೋಟೋ ಕಸಿದುಕೊಳ್ಳಲು ಯತ್ನಿಸಿದ್ದಾರೆ. ಪ್ಲೀಸ್ ಕುತ್ತಿಗೆ ಬಿಡಿ ಎಂದು ಧ್ರುವಂತ್ ಕೂಗಿದ್ದಾರೆ. ಆದರೆ ಕೊನೆಯಲ್ಲಿ ಯಾರು ಗೆದ್ದಿದ್ದಾರೆ ಎನ್ನುವುದು ಕುತೂಹಲ ಮೂಡಿಸಿದೆ. ಹಾಗಾದರೆ Bigg Boss student of the week ಯಾರಾಗ್ತಾರೆ ಎಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ಥರ ಮತ್ತೊಂದು ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.